12ರಿಂದ 13 ಟನ್ ತೊಗೊಂಡ್ರೆ ಎವ್ರಿ ಇಯರ್ ಕ್ರಾಪ್ ಬರ್ತಾ ಇರುತ್ತೆ.
ಹಾಂ ಹಾಂ
ಮಾರ್ಕೆಟಲ್ಲಿ ಒಳ್ಳೆ ಮಾರ್ಕೆಟ್ ಡಿಮ್ಯಾಂಡ್ ಇದೆ, ಚೆನ್ನಾಗಿದೆ, ಮಾಡ್ಬೋದು ಸರ್. ಒಂದು 10 ಲಕ್ಷದವರೆಗೂ ಬರುತ್ತೆ. 25 ಇಯರ್ಸ್ ಇರುತ್ತಲ್ಲ ಸರ್ ಇನ್ವೆಸ್ಟ್ಮೆಂಟ್, ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಇರುತ್ತೆ. 20 ವರ್ಷದ ಗಿಡ ಇದೆ, 22 ವರ್ಷದ ಗಿಡ ಇದೆ, 25 ವರ್ಷದವರೆಗೂ ತೊಗೊಂಡಿರೋರಿದ್ದಾರೆ. ನಮ್ಮ ಸಾಯಿಲ್ ಎಷ್ಟು ಹೆಲ್ತಿಯಾಗಿದ್ದರೆ ನಮ್ಮ ತೋಟನ ರೋಗದಿಂದ ಅದೇ 50% ರಕ್ಷಣೆ ಮಾಡುತ್ತೆ. ಈಗ ಹಾಸ್ಪಿಟ್ಲಲ್ಲಿ ಜನ ಬಳಲ್ತಾ ಇದ್ದಾರೆ ಅಂದರೆ ಫಸ್ಟ್ ಪಾಯಿಂಟು ನಾವು ತಿಂತಾ ಇರ್ತಕ್ಕಂಥ ಫುಡ್ ಸಿಸ್ಟಮ್ಮು ಸರಿ ಇಲ್ಲ. ಕೊಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲಪ್ಪ ಅಂತ ಹೇಳಬೇಕು. ರೈತರಾದರೆ ನಾವು ಹೆಣ್ಣು ಕೊಡಲ್ಲ ಅನ್ನೋದು ಭಾಳ ತಪ್ಪು ಮಾತು. ಈ ಮಧ್ಯದಲ್ಲಿ ದಳ್ಳಾಳಿಗಳ ಹಾವಳಿ ಭಾಳ ಇದೆ. ಸಬ್ಸಿಡಿ ಎಲ್ಲ ದಯವಿಟ್ಟು ಏನು ಕೊಡಬೇಡ್ರಿ. ನೀವು ಕೊಡೋದೇ ಆದರೆ ಮಾರ್ಕೆಟಿಂಗ್ ದಾರಿ ತೋರಿಸ್ಕೊಡ್ರಿ. ಸರ್ ಕೃಷ್ಣ ಶರದ್ ಅಂತ ಇದು ನಂದು 14th crop ಇದು.
ಅಲ್ವಾ ಸರ್? ಹಾಂ
ನಾನು ಹೌದು 14 ವರ್ಷ ಆಗಿದೆ ಗಿಡ ಹಾಕಿದ್ದು ನಾನು.
ಹಾಂ, 14th crop sir. ಹಾಂ ಹಾಂ,
ಪ್ರತಿ ವರ್ಷವೂ ಭಾಳ ಚೆನ್ನಾಗಿ ಬೆಳೆ ಬಂದಿದೆ.
ಬನ್ನಿ ಸರ್.
ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇರುತ್ತೆ. ಎಲಾಂಗೇಟೆಡ್ ವೆರೈಟಿ ಇದು.
ಹಾಂ ಹಾಂ,
ಸ್ವಲ್ಪ ವೆರಿ ಕ್ರಿಸ್ಪಿನೆಸ್ ಬೇರೆ ಇರುತ್ತೆ, ಚೆನ್ನಾಗಿ ತಿನ್ನಬೇಕಾದಾಗ ಒಳ್ಳೆ ಕ್ರಿಸ್ಪಿನೆಸ್ ಇರುತ್ತೆ ಹಣ್ಣು.
ಹೌದಾ? ಹ್ಞೂ ಸರ್, ಈಗ ತಿಂದ್ವಲ್ಲ, ಅದು ಒಳ್ಳೆ ಟೇಸ್ಟಿಯಾಗಿದೆಯಲ್ಲ.
ಹೌದು
ಸೊ ಇದೆಲ್ಲ ಹೇಗೆ ಎಲ್ಲಿ ಸರ್, ಲೋಕಲ್ ಮಾರ್ಕೆಟ್ ಹೋಗುತ್ತಾ ಬೇರೆ ಎಲ್ಲಾದರೂ?
ಸರ್. ಇಲ್ಲ, ಇದು ಸ್ವಲ್ಪ ಈ ಅದರ್ ಸ್ಟೇಟ್ಸ್ಗೆ ಹೋಗುತ್ತೆ.
ಹಾಂ ಹಾಂ ಹಾಂ, ಹೌದಾ?
ಕೇರಳ, ತಮಿಳ್ನಾಡು, ಆಂಧ್ರ ಈ ಕಡೆ ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ.
ಹಾಂ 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 ಹಾಂ.
ಬಟ್ ನಮ್ಮ ಬೆಂಗಳೂರಿಗೂ ಹೋಗುತ್ತೆ. ಬೆಂಗಳೂರಲ್ಲೂ ಸೇಲ್ಸ್ ಚೆನ್ನಾಗಿದೆ.
ಸೊ ಇದನ್ನು ಬೆಳಿಬೇಕಂದ್ರೆ ಫಸ್ಟು ಹೇಗೆ ಬೆಳಿಬೇಕು ಸರ್? ಈ ಸಲ ನಾನೊಬ್ಬ ರೈತ, ಈ ಒಂದು ಇದನ್ನು ಹಾಕಬೇಕು ಅಂದರೆ ಏನು ಮಾಡ್ಬೇಕು ಸರ್?
ಹ್ಞೂ ಸರ್, ಈಗ ಫಸ್ಟು ರೂಸ್ಟಾಕ್ ಅಂತ ಒಂದು ಡಾಗ್ರೇಜ್ ಗಿಡ ಇದೆ.
ಹಾಂ,
ಅದನ್ನು ನಾವು ರೂಸ್ಟಾಕ್ ನೋಡಿ ಅಲ್ಲಿ ಕಾಣ್ತಾ ಇದೆ.
ಹೌದು.
ಆ ಗಿಡ ಹಾಕಿ ಎಲ್ಲಾದರೂ ಈ ಕೃಷ್ಣ ಶರದಿರೋ ತೋಟದಲ್ಲಿ ನಾವು ಕಡ್ಡಿ ತೊಗೊಂಬಂದು ರೂಸ್ಟಾಕ್ ಹಾಕಿದ ಮೇಲೆ ಒಂದು ವರ್ಷಕ್ಕೆ ಗಿಡ ರೆಡಿ ಆಗುತ್ತೆ.
ಹಾಂ ಹಾಂ
ಅದಕ್ಕೆ ನಾವು ಡ್ರಾಫ್ಟ್ ಮಾಡಿಸ್ಬೇಕು ಈ ವೆರೈಟಿನ.
ಹಾಂ, ಹ್ಞೂ ಹ್ಞೂ
ಅಲ್ಲಿಂದ ಆಚೆಗೆ ಒಂದು ವರ್ಷದೊಳಗಡೆ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ.
ಫರ್ದರು ನೆಕ್ಸ್ಟ್ ಇಯರಿಂದ ಕ್ರಾಪ್ ಸ್ಟಾರ್ಟ್ ಆಗುತ್ತೆ.
ಅಂದರೆ ಫಸ್ಟು ಕ್ರಾಪ್ ಬರೋಕ್ಕೆ ಎಷ್ಟು ತಿಂಗಳು ಬೇಕು ಸರ್?
ಸರ್ 2 ವರ್ಷ ಬೇಕು, 2 ವರ್ಷ ಬೇಕೇ ಬೇಕು
2 ವರ್ಷ ಬೇಕು. ಹಾಂ ಹಾಂ. ಸೊ ಇದು ಒಂದು ಎಕರೆಗೆ ಎಷ್ಟು ಫಸಲು ಬರುತ್ತೆ ಸರ್ ಇದು?
ಸರ್. ಇದು ತೊಗೊಬೋದು 12ರಿಂದ 13 ಟನ್ವರೆಗೂ ಒಂದು ಎಕರೆಗೆ ತೊಗೊಬೋದು.
ಹಾಂ
ಇದು ಸ್ವಲ್ಪ ಸೆನ್ಸಿಟಿವ್ ವೆರೈಟಿ, ಸ್ವಲ್ಪ ಎಲಾಂಗೇಟೆಡ್ ಇರೋದ್ರಿಂದ 12ರಿಂದ 13 ಟನ್ ತೊಗೊಂಡ್ರೆ ಎವ್ರಿ ಇಯರ್ ಕ್ರಾಪ್ ಬರ್ತಾ ಇರುತ್ತೆ.
ಹಾಂ ಹಾಂ
ಮಾರ್ಕೆಟಲ್ಲಿ ಒಳ್ಳೆ ಮಾರ್ಕೆಟ್ ಡಿಮ್ಯಾಂಡ್ ಇದೆ, ಚೆನ್ನಾಗಿದೆ, ಮಾಡ್ಬೋದು ಸರ್, ತೊಂದರೆ ಇಲ್ಲ
ಹಾಂ. ಇದು ಒಂದು ಎಕರೆ ಹಾಕಿದರೆ ಒಂದು ವರ್ಷಕ್ಕೆ ಒಂದು ಎಷ್ಟಂತ ಆದಾಯ ಮಾಡ್ಬೋದು ಸರ್ ಒಬ್ಬ ರೈತ?
ಸರ್. ಇವು ಮಾಡ್ಬೋದು ಸರ್, ಒಂದು 10 ಲಕ್ಷದವರೆಗೂ ಬರುತ್ತೆ.
ಹಾಂ ಹಾಂ,
ಅದರಲ್ಲಿ ನಮ್ಗೆ ಒಂದು 5 ಲಕ್ಷ ಖರ್ಚು ಹೋದರೂ ಎಕರೆಗೆ ಒಂದು 5 ಲಕ್ಷ ಕಾಸು ಉಳಿಯುತ್ತೆ ಸರ್, 100%.
ಹೌದು. ಹಾಂ
ಒಂದು ಎಕರೆಗೆ ಎಷ್ಟು ಗಿಡ ಬೇಕಾಗುತ್ತೆ ಸರ್?
ಸರ್ ಇದೊಂದು 750ರಿಂದ 800 ಗಿಡ ಬೀಳುತ್ತೆ ಸರ್ ಒಂದು ಎಕರೆಗೆ.
ಹಾಂ ಹಾಂ. ಈಗ ಸ್ಟಾರ್ಟಿಂಗ್ ಸರ್ ಇದನ್ನು ಗಿಡ ನಾಟಿ ಮಾಡಬೇಕು ಅಂದರೆ ಎಷ್ಟೆಲ್ಲ ಖರ್ಚಾಗುತ್ತೆ? ಕಲ್ಕಂಬದಿಂದ ಹಿಡಿದು ತಂತಿ ಎಳೆಯೋದ್ರಿಂದ ಹಿಡಿದು.
ಸರ್ ಬೇಕು. ಈಗ ಒಂದು ನೀವು ಗಿಡ ನಾಟಿ ಮಾಡಿ ಫಸ್ಟ್ ಕ್ರಾಪ್ ತಗೊಳ್ಳೋ ಒಳಗಡೆ ಎಕರೆಗೆ ಒಂದು 5ರಿಂದ 6 ಲಕ್ಷ ಖರ್ಚು
ಹ್ಞೂ ಹ್ಞೂ ಹ್ಞೂ. 5ರಿಂದ 6 ಲಕ್ಷ ಖರ್ಚು ಬರುತ್ತೆ.
ಬರುತ್ತೆ. ಮೇಜರಾಗಿ ಇದು 25 ಇಯರ್ಸ್ ಇರುತ್ತಲ್ಲ ಸರ್ ಇನ್ವೆಸ್ಟ್ಮೆಂಟ್, ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಇರುತ್ತೆ.
ಹೌದೌದು.
ಆಮೇಲೆ ಅಷ್ಟೊಂದು ಕೇಳೋದಿಲ್ಲ.
ಹಾಂ
ಪೂಚಾ ಕಂಬಿನೇ ಇವತ್ತು ಬರ್ತಾ ಇದೆ.
ಹಾಂ ಹಾಂ ಹಾಂ.
ಅದರಿಂದ ನಮ್ಗೆ ಅದು ಸ್ವಲ್ಪ ಕಾಸ್ಟ್ ಆಫ್ ಕಲ್ಟಿವೇಷನಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ಫಸ್ಟ್ ಇಯರ್ಗೆ.
ಓಕೆ ಸರ್, ಇದು ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಥರ ಚೆನ್ನಾಗಿ ನೋಡ್ಕೋಬೇಕು ಒಂದು ಒಳ್ಳೆ ಇಳುವರಿ ಬರಬೇಕಂದ್ರೆ?
ಸರ್, ಈಗ ಇದು ಯಾವ ಟೈಮ್ ಅಂತಲ್ಲ, ನಾವು ರೆಗ್ಯುಲರಾಗಿ ನಾವು ಅಬ್ಸರ್ವೇಷನ್ ಇರಲೇಬೇಕು. ಏನೋ ಕುಚ ಮಾಡಿಸ್ಬಿಟ್ಟಿದ್ದೀನಿ, ಕಂಬಿ ಹಾಕ್ಸಿದ್ದೀನಿ, ಗಿಡ ನಾಟಿ ಮಾಡಿಬಿಟ್ಟಿದ್ದೀನಿ, ಇನ್ನೇನು ಬೆಳೆ ಬಂದುಬಿಡುತ್ತೆ ಅನ್ನೋದು ಭಾಳ ದಡ್ತನ. ಪ್ರತಿದಿನ ಅದರ ಆರೈಕೆ ಇರಬೇಕು, ಪ್ರತಿದಿನ ಅಬ್ಸರ್ವೇಷನ್ ಇರಬೇಕು, ಫಾಲೋಪ್ಮೆಂಟ್ ಇದ್ದಾಗ ಮಾತ್ರ ನಾವು ಅದು ಪರಿಪೂರ್ಣವಾಗಿ ನಾವು ಸಕ್ಸಸ್ ಆಗೋದು Every year.
ಹ್ಞೂ ಹ್ಞೂ. Okay sir, ಇದಕ್ಕೆ 14 ವರ್ಷ ಅಂತ ಹೇಳಿದ್ರಿ, ಇನ್ನು ಎಷ್ಟು ವರ್ಷ ಇದಕ್ಕೆ ಇನ್ನೂ ಆಯಸ್ಸಿದೆ?
ಸರ್, ಇದೆ 20 ವರ್ಷದ ಗಿಡ ಇದೆ, 22 ವರ್ಷದ ಗಿಡ ಇದೆ, 25 ವರ್ಷದವರೆಗೂ ತೊಗೊಂಡಿರೋರಿದ್ದಾರೆ, ಇರುತ್ತೆ 25 ಇಯರ್.
ಹ್ಞೂ. ಓಕೆ, ವರ್ಷದಿಂದ ವರ್ಷಕ್ಕೆ ಅದು ಇಳುವರಿ ಹೆಂಗೆ ಹೆಚ್ಚಾಗ್ತಾ ಹೋಗುತ್ತೆ ಸರ್?
ಸರ್, ಇಲ್ಲ, ಈಗ ಫಸ್ಟ್ ಇಯರ್ ಸ್ವಲ್ಪ ಕಡಿಮೆ ಬರುತ್ತೆ, ಆಮೇಲೆ ಸೆಕೆಂಡ್ ಇಯರಿಂದ ಆಚೆಗೆ ರೆಗ್ಯುಲರಾಗಿರುತ್ತೆ. 10ರಿಂದ 12 ಟನ್ವರೆಗೂ ಬರ್ತಾನೆ ಇರುತ್ತೆ. ನಾವು ಕಂಟಿನ್ಯೂಸಾಗಿ ನಾವು 25 ವರ್ಷ ತೊಗೊಬೋದು. ಒಂದು ವರ್ಷ ಏನಾದರೂ ಅದೇ ಸ್ವಲ್ಪ ಗೊನೆ ಜಾಸ್ತಿ ಬಂದಾಗ, ಇಳುವರಿ ಜಾಸ್ತಿ ಬೇಕು ಅಂತೇಳಿ ಒಂದು 18-20 ಟನ್ಗೆ ಹೋದಾಗ ಒಂದು ವರ್ಷ ಗ್ಯಾಪ್ ಕೊಡುತ್ತೆ. ಆ ವರ್ಷ ಸ್ವಲ್ಪ ಭಾಳ ಕಡಿಮೆ ಬಂದಿರುತ್ತೆ. ನೀವು ರೆಗ್ಯುಲರಾಗಿ 10ರಿಂದ 12 ಟನ್ ಅವರೇಜ್ ಮಾಡಿ ತಗೊಂಡಾಗ ಪ್ರತಿ ವರ್ಷ ನೀವು ಸಕ್ಸಸ್ ತೊಗೊತಾ ಇರ್ಬೋದು.
ರೋಗಗಳು ಏನೆಲ್ಲ ಇದೆ ಸರ್ ಬಂದರೆ ಮತ್ತೆ ನೀವು ಏನೆಲ್ಲ ರೆಡಿ ಮಾಡ್ಕೋತೀರಾ?
ಸರ್, ರೋಗ ಪ್ರತಿ ವರ್ಷ ರೋಗ ಇದ್ದೇ ಇರುತ್ತೆ, ಪ್ರತಿ ಬೆಳೆಯಲ್ಲೂ ರೋಗ ಇದೆ. ಇವತ್ತಿನ ದಿನದಲ್ಲಿ ನಾವು ಕಂಬಳಿ ಸೊಪ್ಪು ಬೆಳೆಯೋಕ್ಕಾಗ್ತಾಯಿಲ್ಲ, ಜೋಳ ನಾವು ಜೀವದಾನಕ್ಕೆ ಹಾಕೋ ಜೋಳನೂ ಸಹ ಬೆಳೆಯೋಕ್ಕಾಗ್ತಾಯಿಲ್ಲ.
ಹೌದು ಹೌದೌದು.
ಅಷ್ಟೊಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಇದ್ದೀರಿ ಇವತ್ತು ನಾವು. ಇದು ಭಾಳ ತೊಂದರೆನೇ.
ಹಾಂ.
ಬಟ್ ನಾವು ಯೂಸ್ ಮಾಡ್ತಾ ನಮ್ಮ ಸಾಯಿಲು ಭಾಳ ಚೆನ್ನಾಗಿ ಮಾಡ್ಕೊಬೇಕಂತ ನಾನು ಫಸ್ಟ್ ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾಯಿಲ್ ಎಷ್ಟು ಹೆಲ್ತಿಯಾಗಿದ್ದರೆ ನಮ್ಮ ತೋಟನ ರೋಗದಿಂದ ಅದೇ 50% ರಕ್ಷಣೆ ಮಾಡುತ್ತೆ. ಇನ್ 50% ನಾವು ಸ್ಪ್ರೇಯಿಂಗಲ್ಲಿ ಮ್ಯಾನೇಜ್ಮೆಂಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ. ಈಗ ದ್ರಾಕ್ಷಿ,
ಇದು ಪ್ರತಿಯೊಬ್ಬ ರೈತರು ಅರ್ಥಕೊಬೇಕಾಗಿರ್ತಕ್ಕಂಥದ್ದು ದೊಡ್ಡ ಒಂದು ಮಾತು ಅಂತ ಹೇಳ್ಬೋದು.
ಅದೇ ಸರ್, ಈಗ ದ್ರಾಕ್ಷಿ ಅಂತಂದರೆ ಕೆಲವೊಬ್ರು ಇದಕ್ಕೆ ಕೆಮಿಕಲ್ ಜಾಸ್ತಿ ಹೊಡಿತಾರಪ್ಪ ಅದು ಅಂತ ಹೇಳ್ತಾರೆ.
ನಿಜನೇ ನೀವು ಹೇಳ್ತಾ ಇರೋ ಮಾತು 100% ನಿಜ. ಈಗ ನಾನೇ ನಮ್ಮ ತೋಟದಲ್ಲಿ ನನ್ನ ಮಗನ ಕರ್ಕೊಂಬಂದು ಹಣ್ಣು ಕಿತ್ತು ತಿನ್ನು ಮಗನೇ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ.
ಹ್ಞೂ
ನಾವೀಗ ಒಂದು 4-5 ವರ್ಷದಿಂದ ಅದನ್ನೆಲ್ಲ ಸ್ವಲ್ಪ ಅಬ್ಸರ್ವೇಷನ್ ಮಾಡಿ ಈಗೆಲ್ಲ ಭಾಳಷ್ಟು ಬದಲಾವಣೆ ಮಾಡ್ಕೊಂಡಿದ್ದೀರಿ.
ಹ್ಞೂ ಹ್ಞೂ.
ಈಗ ಧೈರ್ಯವಾಗಿ ನಾನೇ ಕಿತ್ತು ಕೊಡ್ತೀನಿ, ಬೇಕಾದ್ರೆ ನಾನೇ ಕಿತ್ತು ನೀನು ತಿನ್ನು ಮಗನೇ ಅಂತ ಕೊಡ್ಬೋದು.
ಹೌದು. ಹ್ಞೂ ಹ್ಞೂ.
ನಾವು ಈಗ ಅಷ್ಟೊಂದು ಅರಿವು ತಗೊಂಡು ಒಂದು ಬೆಳೆ ಸಂರಕ್ಷಣೆ ಮಾಡೋಕ್ಕೆ ನಾವು ಈಗ ಎಲ್ಲ ಸ್ವಲ್ಪ ಆಲೋಚನೆ ಮಾಡಿ ಹೋಗ್ತಾಯಿದ್ದೀರಿ.
ಹಾಂ. ಸೊ ಆ ಥರ ಪರಿವರ್ತನೆ ಮಾಡ್ತಾ ಇದೆ.
ಮಾಡಬೇಕು ಸರ್, ಮಾಡಲಿಲ್ಲ ಅಂದರೆ ಒಬ್ಬ ರೈತ ಅನ್ಸ್ಕೊಬೇಕಾದ್ರೆ ಒಳ್ಳೆ ಯೋಗ್ಯವಾಗಿರ್ತಕ್ಕಂಥ ಆಹಾರ ಬೆಳೆದು ಕೊಟ್ಟಾಗ ಮಾತ್ರ ಅವ್ನು ರೈತ.
ಹಾಂ.
ಹೌದು
ನನ್ಗೆ ದುಡ್ಡು ಬರಲಿ, ಯಾರೇನಾದರೂ ಹಾಳಾಗೋಗಲಿ, ನಾನೇನೋ ಒಂದು ಮಾರ್ಕೆಟಲ್ಲಿ ಯಾವುದೋ ಒಂದು ಲೋಕಲ್ ಔಷಧಿ ಸಿಗುತ್ತೆ ತಗೊಂಬಂದು ಸಿಂಪಡಣೆ ಮಾಡಿಬಿಟ್ಟು ಮಾಗಿಸ್ಬಿಟ್ಟು ನಾನು ಮಾರಿಬಿಟ್ರೆ ಸಾಕು ಅನ್ನೋ ಅವ್ನು ರೈತ ಆಗಲ್ಲ, ಅವನೊಬ್ಬ ಕಟ್ಕ ಆಗ್ತಾನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದೌದು, ನಿಜ ಸರ್. ಯಾಕಂದರೆ ಪ್ರತಿಯೊಂದು ಹೋಗೋದು ರೈತನಿಂದನೇ.
100% ಇವತ್ತು ಏನು ಈಗ ಹಾಸ್ಪಿಟ್ಲಲ್ಲಿ ಜನ ಬಳಲ್ತಾ ಇದ್ದಾರೆ ಅಂದರೆ ಫಸ್ಟ್ ಪಾಯಿಂಟು ನಾವು ತಿಂತಾ ಇರ್ತಕ್ಕಂಥ ಫುಡ್ ಸಿಸ್ಟಮ್ಮು ಸರಿ ಇಲ್ಲ.
ಹೌದು ಸರ್.
ಇವತ್ತು ಕೊತ್ತಂಬರಿ ಸೊಪ್ಪಿಗೆ ಬೆಳಗ್ಗೆ ಔಷಧಿ ಹೊಡಿತಾರೆ, ಸಾಯಂಕಾಲ ಕಿತ್ಕೊಂಡು ಮಾರ್ಕೆಟಲ್ಲಿ ಮಾರ್ತಾಯಿದ್ದಾರೆ. ಅದೇನು ಔಷಧಿ ಹೊಡೆದಿದ್ದಾನೆಂದರೆ 1 ಕಿಲೋಮೀಟ್ರ್ವರೆಗೂ ಅದು ಸ್ಮೆಲ್ ಹಂಗೆ ಇರುತ್ತೆ. ಬೆಳಗ್ಗೆ ಹೊಡೆದಿರೋ ಔಷಧಿ ಸಾಯಂಕಾಲ ಸೊಪ್ಪು ತಿನ್ನೋಕ್ಕೆ ಹೆಂಗಾಗುತ್ತೆ? ಸ್ವಲ್ಪ ರೈತರಲ್ಲಿ ದಯವಿಟ್ಟು ನನ್ನೊಂದು ಮನವಿ, ಯೋಗ್ಯವಾಗಿರ್ತಕ್ಕಂಥ ಸಿಂಪಡಣೆ ಮಾಡಿ, ಸ್ವಲ್ಪ ಮುಂಜಾಗ್ರತೆಯಾಗಿ ನಾಲೆಜ್ ತಗೊಂಡು ಒಳ್ಳೆ ಔಷಧಿ ಸಿಂಪಡಣೆ ಮಾಡಿ ಒಳ್ಳೆ ಬೆಳೆ ಬೆಳೆದು ನಾವು ಮಾರ್ಕೆಟಲ್ಲಿ ಕೊಡಬೇಕನ್ನೋದು ನನ್ನೊಂದು ಉದ್ದೇಶ, ರೈತರಲ್ಲಿ ನನ್ನೊಂದು ಮನವಿ ಅಂತ ಹೇಳ್ತೀನಿ.
ಸರ್, ಈಗ ನೀವು ಇಷ್ಟು ಚೆನ್ನಾಗಿ ಕ್ರಾಪ್ ಎಲ್ಲ ಬೆಳೆದಿದ್ದೀರಾ, ಕೆಲವು ಭಾಗದಿಂದ ರೈತರು ಊರಿಂದ ಎಲ್ಲ ಬಂದರೆ ವಿಸಿಟ್ ಮಾಡಿದಾಗೆ ಅವ್ರಿಗೆ ಒಂದು ಅವೇರ್ನೆಸ್ ಮೂಡಿಸ್ತೀರಾ, ನೀವು ಯಾವ ಥರ ಬೆಳೀತಾ ಇದ್ದೀರಾ, ಯಾವ ಪ್ರಾಡಕ್ಟ್ ಹಾಕ್ತಾ ಇದ್ದೀರಾ ಇದಕ್ಕೆ ಅಂತ?
ಸರ್, ಈಗ ನನ್ನ ಟಚ್ಚಲ್ಲಿ ಬಂದಿರತಕ್ಕಂಥದ್ದು ಭಾಳಷ್ಟು ಫಾರ್ಮರ್ಸು, ಅಫ್ಷಿಯಲ್ಸ್, ಈಗ ರಿಟೈರ್ಡ್ ಅಫ್ಷಿಯಲ್ಸ್ಗೆಲ್ಲ ನಾನು ಹೇಳ್ತಾ ಇದ್ದೀನಿ, ತೋಟ ಮಾಡಿರಿ, ನನ್ನ ಕಡೆಯಿಂದ ಆಗಂಥ ಸಹಾಯ ಎಲ್ಲ ಮಾಡ್ತೀನಿ ಅಂತೇಳಿ. ಈಗ ಭಾಳಷ್ಟು ಜನಕ್ಕೂ ನನ್ನ ಹತ್ರ ಇರ್ತಕ್ಕಂಥ ನಾಲೆಜ್ ಏನಿದೆ ನಾವೆಲ್ಲ ಹಂಚ್ಕೊಳ್ತಾ ಇದ್ದೀರಿ. ಈಗ ನಮ್ಮ ಫೀಲ್ಡ್ ಸರ್ಕಲಲ್ಲೇ ಭಾಳಷ್ಟು ಜನ ರೈತರಿದ್ದಾರೆ. ನಮ್ಮ ಕಡೆಯಿಂದ ಏನು ಎಷ್ಟು ಸಾಧ್ಯವಾದರೆ ಅಷ್ಟು ಗೈಡೆನ್ಸ್ ಕೊಟ್ಟು ಮಾಡಿಸ್ತಾಯಿದ್ದೀವಿ. ಈಗ ಕೊರೋನಾ ಬಂದಾಗ ಯಾರು TV ಮೊಬೈಲ್ ಯಾರು ಎತ್ಕೊಂಡೋಗಿಲ್ಲ, ಎಲ್ಲ ರೈಸ್ ಪ್ಯಾಕೆಟು, ಸೊಪ್ಪು ಈ ಥರ ಬದುಕಕ್ಕೆ ಮೂಲವಾಗಿ ಬೇಕಾಗಿರ್ತಕ್ಕಂಥ ಆಹಾರ ಬೆಳೆಯಂಥದ್ರಲ್ಲಿ ತಪ್ಪಿಲ್ಲ, ಯಾರೇ ಬೇಕಾದರೂ ಬೆಳೀಲಿ, ಯೋಗ್ಯವಾಗಿರ್ತಕ್ಕಂಥದ್ದು ಬೆಳಿಬೇಕು.
ಎಲ್ಲರೂ
ಒಂದು ಸ್ವಲ್ಪ ಮಾನವೀಯತೆಯಲ್ಲಿ ಎಲ್ಲರ ಜೊತೆಯಲ್ಲಿ ಹೋದರೆ ಒಂದು ಒಳ್ಳೆಯದಂತ ಅಷ್ಟೇ.
ನಿಮಗೆ ಕೃಷಿ ಖುಷಿ ಇದೆಯಾ ಸರ್?
ಇದೆ ಸರ್, 100%.
ಹ್ಞೂ
100ಕ್ಕೆ 1000 ಹೇಳ್ತೀನಿ. ಕೃಷಿಯಲ್ಲಿ ನನಗೆ ಸಮಾಧಾನ ಇದೆ, ಕೃಷಿ ಮಾಡೋಕ್ಕೆ ಭಾಳ ಇಂಟ್ರೆಸ್ಟ್ ಇದೆ.
ಅವಾಗಲೇ ಹೇಳ್ತಾ ಇದ್ರಿ, ಇದು ರೈತರಿಗೆ ಹೆಣ್ಣು ಕೊಡೋದೇ ಕಷ್ಟ ಅಂತ ಹೇಳ್ಬಿಟ್ಟು.
ಹೌದೌದು, ಅದು ಸರ್ ಅದು ಏನಿಲ್ಲ, ಈಗ ಪರಿಸರ ನಮ್ಮ ನೇಚರ್ ಹಂಗೆ ಆಗಿಬಿಟ್ಟಿದೆ.
ಸೊ ಅದ್ರ ಬಗ್ಗೆ ಯಾಕೆ ಸರ್ ಆ ಥರ ವಾತಾವರಣ ಯಾಕೆ ನಿರ್ಮಾಣ ಆಗಿದೆ ಸರ್? ಹಾಂ
ಏನೋ ರೈತನ ಕೊಟ್ಟರೆ ಮನೆಯಲ್ಲಿ ಕಷ್ಟ ಹಾಗೆ ಹೇಗೆ ಅಂತ, ಬಟ್ಟು ಇರ್ತೈತೆ ಕಷ್ಟ, ಇಲ್ಲ ಅಂತಿಲ್ಲ.
ಹಾಂ
ಬಟ್ ಅವನಿಗೆ ಸ್ವಲ್ಪ ಹೆಣ್ಣು ಕೊಟ್ಟು ಅಂತವ್ರು ಸ್ವಲ್ಪ ಸಪೋರ್ಟಿವ್ ನಿಂತು ತೋರಿಸ್ಬೇಕು. ಈಗ ಚೆನ್ನಾಗಿರೋದನ್ನ ಎಲ್ಲರೂ ತೊಗೊಂಡೋಗ್ತಾರೆ, ಚೆನ್ನಾಗಿರೋದನ್ನ ಯಾರು ತೊಗೊತಾರೆ? ಅದೇ ಥರ ಹಾಗೆ ಈಗ ರೈತರ ಮಕ್ಳು, ಈಗ ರೈತರ ಮನೆಯಲ್ಲಿ ಬೆಳೆದ್ರಲ್ಲ ಅಫ್ಷಿಯಲೆಲ್ಲ ತಿನ್ನೋದು, ರೈತನ ಬೆಳಿಲಿಲ್ಲ ಅಂದರೆ ಅಫ್ಷಿಯಲ್ ಏನು ತಿನ್ನೋಕ್ಕಾಗುತ್ತೆ?
ಅಲ್ವಾ?
ಈಗ ಅಫ್ಷಿಯಲ್ ಒಂದು ಮಿಷಿನ್ ಮಾಡ್ತಾರೆ, ರೈತನ ತೊಗೊಂಡೋದ್ರೆ ಅವ್ರಿಗೂ ಮಾರ್ಕೆಟ್ ಬರುತ್ತೆ, ರೈತನ ತೊಗೊಂಡೋಗ್ಲಿಲ್ಲ ಅಂದರೆ ಇದೆಲ್ಲ ಒಂದಕ್ಕೊಂದು ಚೈನ್ ಲಿಂಕು. ನಾವಿಲ್ಲಿ ಯಾರನ್ನೂ ಕಡೆಗಣಿಸ್ಬಾರ್ದು, ಎಲ್ಲರಿಗೂ ಅವ್ರದ್ದೇ ರೀತಿಯಾದಂಥ ಒಂದು ಬೆಲೆ ಇರ್ತೈತೆ, ಆ ಬೆಲೆಗೆ ತಕ್ಕಂಗೆ ನಾವು ಅವ್ರನ್ನ ನಡ್ಸ್ಕೊಂಡು ಹೋಗ್ಬೇಕು. ನಾನು ರೈತನಿಗೆ ಹೆಣ್ಣು ಕೊಡಲ್ಲ ಅನ್ನೋದು ದೊಡ್ಡ ದೊಡ್ಡ ಮಾತು, ಖಂಡಿತ ಅದನ್ನ ಯಾರೂ ಅನ್ಯತಾ ತಿಳಿಬೇಡ್ರಿ. ಅವ್ರಿಗೂ ಒಂದು ಜೀವನ ಕೊಡಬೇಕು, ಆ ಮಾತು ನಾವು ಹೇಳ್ಬಾರ್ದಷ್ಟೇ.
ಹ್ಞೂ
ಕೊಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲಪ್ಪ ಅಂತ ಹೇಳಬೇಕು. ರೈತರಾದರೆ ನಾವು ಹೆಣ್ಣು ಕೊಡಲ್ಲ ಅನ್ನೋದು ಭಾಳ ತಪ್ಪು ಮಾತು ಅಂತ ಹೇಳ್ತೀನಿ.
ಸರ್, ಈ ಹಣ್ಣಿಗೆ ಯಾವ್ದಾದ್ರು ಪಕ್ಷಿಗಳು ಕಾಟ ಇಲ್ವಾ?
ಸರ್, ಎಲ್ಲ ರೀತಿ ಪಕ್ಷಿ ಇದೆ. ಮೇಲೆ ನೆಟ್ ಹಾಕ್ಸಿದ್ವಿ ನೋಡಿ, ಒಂದು ಎಕರೆಗೆ 11,000 ಅದು ಸಂರಕ್ಷಣೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆಗಿ ನೈಟ್ ಬರ್ಡ್ಸ್ ಬರುತ್ತೆ. ಅದು ಬಂದರೆ ಒಂದು ಬರ್ಡು ಮಿನಿಮಮ್ 100 kg waste ಮಾಡುತ್ತೆ ಒಂದು ದಿವಸಕ್ಕೆ.
ಹ್ಞೂ ಹ್ಞೂ ಸುಮ್ಮನೆ ಕಚ್ಚಿ ಕಚ್ಚಿ ವೇಸ್ಟ್ ಮಾಡೋಗ್ಬಿಡುತ್ತೆ.
ಹೌದು, ಆ ಥರ ತೊಂದರೆ ಇದೆ.
ಹಾಂ ಹಾಂ ಹಾಂ
ಎಲ್ಲ ರೀತಿಯಾಗಿ ಜಾಗರೂಕತೆ ವಹಿಸಬೇಕು
ಮಾರ್ಕೆಟಿಂಗ್ ಎಲ್ಲಿ ಮಾಡ್ತೀರಾ, ಯಾವ ಥರ ಮಾಡ್ತಾಯಿದ್ದೀರಾ?
ಸರ್. ಈಗ ನಾವು ಭಾಳ ದೊಡ್ಡ ಮಟ್ಟದಲ್ಲಿ ಎದುರಿಸ್ತಾ ಇರ್ತಕ್ಕಂಥ ತೊಂದರೆ ಅಂದರೆ ಮಾರ್ಕೆಟಿಂಗ್. ಇವತ್ತು ರೈತನ ಬೆಳೆದಿರ್ತಕ್ಕಂಥದ್ದು ಒಳ್ಳೆ ನಿಗದಿತ ಬೆಲೆ ಇಲ್ಲ.
ಆಮೇಲೆ ಅದನ್ನು ಮಾರೋಕ್ಕೆ ಒಳ್ಳೆ ಜಾಗ ಇಲ್ಲ. ಯಾರೋ ಬ್ರೋಕರ್ಸ್ ಬರ್ತಾರೆ, ಇವತ್ತು ಇಲ್ಲಿ ದ್ರಾಕ್ಷಿ ಹಣ್ಣು 100 ರೂಪಾಯಿ ತಗೊಂಡಿದ್ದಾರೆ, ಅಲ್ಲಿ ಮಾರೋನು 200 ರೂಪಾಯಿ ಮಾಡ್ತಾಯಿದ್ದಾರೆ. ಪಾಪ ತಿನ್ನೋರ್ಗೂ ಕಷ್ಟನೇ, ಗ್ರಾಹಕರಿಗೂ ಕಷ್ಟ 200 ರೂಪಾಯಿ. ಈಗ ನಮ್ಮ ಕಡೆಯಿಂದನೇ ಸರ್ಕಾರ ಇದಕ್ಕೆ ಎಂಟ್ರಿ ಆಗಿ 100 ರೂಪಾಯಿಗೆ ಪರ್ಚೇಸ್ ಮಾಡಿ 130 ರೂಪಾಯಿಗೆ ಸರ್ಕಾರ ಮಾರ್ಬೋದು, 30 ರೂಪಾಯಿ ಲಾಭ ಇಟ್ಕೊಂಡು. ಅವು ಗ್ರಾಹಕರಿಗೂ ಅನುಕೂಲ, ರೈತರಿಗೂ ಅನುಕೂಲ.
ಹೌದು
ಈ ಮಧ್ಯದಲ್ಲಿ ದಳ್ಳಾಳಿಗಳ ಹಾವಳಿ ಭಾಳ ಇದೆ. ಈ ಸರ್ಕಾರ ಏನಾದರೂ ರೈತರಿಗೇನಾದರೂ ಒಂದು ಒಳ್ಳೇದು ಮಾಡ್ತೀನಿ ಅನ್ನೋದಾದರೆ ನಂದೊಂದು ಸಜೆಷನ್ ಎಲ್ಲ ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಸಬ್ಸಿಡಿ ಎಲ್ಲ ದಯವಿಟ್ಟು ಏನು ಕೊಡಬೇಡ್ರಿ. ನೀವು ಕೊಡೋದೇ ಆದರೆ ಮಾರ್ಕೆಟಿಂಗ್ ದಾರಿ ತೋರಿಸ್ಕೊಡ್ರಿ, ಅದಕ್ಕೊಂದು ಬೆಲೆ ನಿಗದಿ ಮಾಡಿರಿ, ಅದಕ್ಕನುಗುಣವಾಗಿ ರೈತನ ಬೆಳೆ ಅಂತ ಮಾರ್ಗದರ್ಶನ ಕೊಟ್ಟರೆ ಸಾಕು. 100% ರೈತ ಸಕ್ಸಸ್ ಆಗ್ತಾನೆ, ದೇಶನೂ ಮುಂದುವರಿಯುತ್ತೆ, ಗಾಂಧೀಜಿಯವ್ರ ಕನಸು ನನಸಾಗುತ್ತೆ.
ಸರ್. ಇದು ಯಾವ ಜಾತಿ ಸರ್ ಇದು?
ಸರ್, ಇದು ಕೃಷ್ಣ ಶರದ್ ಅಂತ ನೋಡಿರಿ, ನಮ್ಗೆ ಕಾಣ್ತಾ ಇದೆ.
ಹಾಂ
ಸೈಜು, ಫ್ರೂಟ್ ಸೈಜು, ಕಲ್ಲರು ನೋಡಿ. ಇದಕ್ಕೆಲ್ಲ ನಾವೀಗ ನಮ್ಮ ಕೆ ಪೊಟ್ಯಾಷಿಯ ಯೂಸ್ ಮಾಡಿರ್ತಕ್ಕಂಥದ್ದು ನೋಡಿ, ಕಾಣ್ತಾ ಇದೆ.
ಹಾಂ ಹಾಂ. ಸೊ ಈಗ ಸರ್ KpulsSFertilizer ಅಲ್ಲಿ ಬೇರೆ ಅದು fertilizer ಬಿಟ್ಟು ಬೇರೆ ಏನಾದರೂ ಯೂಸ್ ಮಾಡಿದ್ದೀರಾ ಸರ್? ಬೇರೆ ಏನಾದರೂ ಇದೆಯಾ?
ಸರ್, ಇದೆ, ಯೂಸ್ ಮಾಡಿದ್ದೀರಿ.
ಹಾಂ
ಅವ್ರದ್ರಲ್ಲಿ ನಮ್ಮ ಯಾವುದು 1261 ಯೂಸ್ ಮಾಡಿದ್ದೀರಿ, ಆಮೇಲೆ 19 ಯೂಸ್ ಮಾಡಿದ್ದೀರಿ, ಆಮೇಲೆ
ಹಾಂ. ಸೊ ಹಾಂ, ಅವೆಲ್ಲ ಏನಕ್ಕೆ ಉಪಯೋಗ ಆಗುತ್ತೆ ಸರ್?
ಮೈಕ್ರೋನ್ಯೂಟ್ರಿಯೆಂಟ್ಸ್ ಯೂಸ್ ಮಾಡಿದ್ದೀರಿ ಅವ್ರದ್ದು.
ಹಾಂ ಹಾಂ
ಸರ್, ಈಗ ಒಂದು ಅಡುಗೆ ಮಾಡಬೇಕಾದ್ರೆ ನಾವು ಏನೋ ಒಂದು ಅನ್ನ ಒಂದೇ ಹಾಕಿದರೆ ಆಗಲ್ಲ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಉಪ್ಪು ಹಾಕಬೇಕು, ನೀರು ಹಾಕಬೇಕು, ಅನ್ನ ಆಗುತ್ತೆ.
ಹಾಂ ಹಾಂ.
ಸಾರು ಮಾಡಬೇಕಾದ್ರೆ ಅದಕ್ಕೂ ಅಷ್ಟೇ ಎಷ್ಟೋ ಒಂದು ಐಟಮ್ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ಬೆಳೆ ಬೆಳಿಬೇಕಾದ್ರೆ ಎಲ್ಲ ರೀತಿಯಾದಂಥ ಮೈಕ್ರೋನ್ಯೂಟ್ರಿಯೆಂಟ್ಸು, ಪ್ರೈಮರಿ, ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸ್ ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿದಾಗಲೇ, ಆಮೇಲೆ ಫಂಗಲ್ ಡಿಸೀಸು, ಇನ್ಸೆಕ್ಟಿಸೈಡ್ ಡಿಸೀಸು ಎಲ್ಲ ಇರುತ್ತೆ, ಎಲ್ಲ ಮೇಂಟೈನ್ ಮಾಡಿದಾಗೆ ಅದು ಪರಿಪೂರ್ಣವಾಗಿ ಬರೋಕ್ಕೆ ಸಾಧ್ಯ ಆಗುತ್ತೆ ಸರ್.
ಹ್ಞೂ. ಇದು ಪೊಟ್ಯಾಶ್ ಬಿಟ್ಟು ಬೇರೆ ಪ್ರಾಡಕ್ಟು ಯೂಸ್ ಮಾಡಿದ್ದೀರಾ ಇದರಲ್ಲಿ KpulsSFertilizer?
ಹೌದೌದು, K+ಲ್ಲಿ ಯೂಸ್ ಮಾಡಿದ್ದೀವಿ. ಎಲ್ಲ ಪ್ರಾಡಕ್ಟ್ಸ್ ಚೆನ್ನಾಗಿದ್ದಾವೆ.
ಹಾಂ ಹಾಂ. ಸೊ ಇದು ಬಂದು ಯಾವ ಜಾತಿ ಸರ್ ಇದ್ರದ್ದು?
ಯಾವುದು? ಕೃಷ್ಣ ಶರದ್ ಅಂತ.
ಇದು ಬೆಂಗಳೂರು. ಹಾಂ,
ಕೃಷ್ಣ ಶರದ್, ಹೌದು, ಕೃಷ್ಣ ಶರದ್ ಅಂತ.
ಕೃಷ್ಣ ಶರತ್. ಹಾಂ ಹಾಂ. ಇದು ಕಲರು ಜನರಲಾಗಿ ಬ್ಲ್ಯಾಕೇ ಅಲ್ಲ ಸರ್?
ಬ್ಲ್ಯಾಕ್ ಬರುತ್ತೆ ಸರ್.
ಇದೇನು ಸೀಡ್ ಇರುತ್ತಾ ಹೇಗೆ ಸರ್ ಇದು?
ಇಲ್ಲ ಸರ್, ಸೀಡ್ಲೆಸ್ ಐತೆ.
ಸೀಡ್ಲೆಸ್ಸಾ?
ಇದರಲ್ಲಿ ಬೀಜ ಇರಲ್ಲ ನೋಡಿ, ಕಾಣಿಸುತ್ತೆ, ಬೀಜ ಇಲ್ಲ.
ಬ್ಲ್ಯಾಕಲ್ಲೇ. ಹಾಂ. ಓ, ಒಳ್ಳೆ ಪೌಷ್ಟಿಕಾಂಶವಾಗಿ ಕೂಡಿದೆಯಲ್ವ ಸರ್?
ಹೌದು, ಇದು ನೀವು ಟೇಸ್ಟ್ ಮಾಡಿರಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಇದು ಅನ್ನ.
ಒಳ್ಳೆ ಹ್ಞೂ.
ಇದು ಎಲ್ಲಿದೆ ಸರ್? ಲೋಕಲ್ ನಮ್ಮದೇನಾ ಇದು ಮೂಲ?
ಇಲ್ಲ ಸರ್, ಮಹಾರಾಷ್ಟ್ರದ್ದು.
ಓ, ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ. ಹೌದು ಹೌದು, ಒಳ್ಳೆ ಟೇಸ್ಟ್ ಇದು.
ಹ್ಞೂ.